ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. RCB ತಂಡಕ್ಕೆ ಬಂತು ಬಿಗ್ ಶಾಕಿಂಗ್ ನ್ಯೂಸ್. ಐಪಿಎಲ್ ಇಂದ Maxwell ಹೊರಗೆ. ಅದು ಏನಾಯಿತು ಅಂತ ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಆರ್ಸಿಬಿ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ. ಈ ಬಾರಿ ಐಪಿಎಲ್ನಲ್ಲಿ ಆರ್ಸಿಬಿ ತಂಡದ ಪರ ಮ್ಯಾಕ್ಸ್ವೆಲ್ ಅಷ್ಟೊಂದು ಹೇಳಿಕೊಳ್ಳುವಂಥ ಪರ್ಫಾರ್ಮೆನ್ಸ್ ಕೂಡ ಇಲ್ಲಿ ಕೊಟ್ಟಿಲ್ಲ. ಬಟ್ ಈ ಬಾರಿ ಏನಪ್ಪ ಡಕೌಟ್ಗಳ ರಾಜ ಅಂತ ಕೂಡ ಹೆಸರಾಗಿದ್ದಾರೆ. ಅಂದರೆ ಮೂರು ಬಾರಿ ಐಪಿಎಲ್ 2024ರಲ್ಲಿ ಮ್ಯಾಕ್ಸ್ವೆಲ್ ಡಕೌಟ್ ಆಗಿದ್ದಾರೆ. ಇನ್ನು ಕಳೆದ ಪಂದ್ಯ ಮುಂಬೈ ವಿರುದ್ಧ ಕೂಡ ಇಲ್ಲಿ ಡಕೌಟ್ ಆದರು. ಗಳಿಸಿದ್ದು ಕೇವಲ 6 ಪಂದ್ಯದಿಂದ 32 ರನ್ ಮಾತ್ರ. ಹೀಗಾಗಿ ಆರ್ಸಿಬಿಯ ಮುಂದಿನ ಪಂದ್ಯಕ್ಕೆ ಮ್ಯಾಕ್ಸ್ವೆಲ್ ಅವರು ಇರೋದಿಲ್ಲ. ಹೀಗಾಗಿ ನೆಕ್ಸ್ಟ್ SRH ವಿರುದ್ಧ ನಾವು ಪಂದ್ಯ ಆಡ್ತೀವಿ. ಈ ಒಂದು ಪಂದ್ಯ ಆರ್ಸಿಬಿಯಲ್ಲಿ ಮ್ಯಾಕ್ಸ್ವೆಲ್ ಅವರು ಮಿಸ್ ಮಾಡ್ಕೊತಿದ್ದಾರೆ. ಬಟ್ ಇವರೇನಪ್ಪ ಅಂದರೆ ಈ ಒಂದು ಪಂದ್ಯ ಆಡದೇ ಇರೋದು ಬೆಟರ್. ಇನ್ನು ಅವರ ಒಂದು ಜಾಗಕ್ಕೆ ಏನಪ್ಪ ಅಂದರೆ ಆಲ್ರೆಡಿ ಈಗ ಗ್ರೀನ್ ಸಜ್ಜಾಗಿದ್ದಾರೆ. ಬಟ್ ಗ್ರೀನ್ ಬರ್ತಾರಾ ಅಥವಾ ಒಂದು ಬೇರೆ ಆಟಗಾರ ಬರ್ತಾರ ಅಂತ ಕಾದು ನೋಡಬೇಕು. ಮ್ಯಾಕ್ಸ್ವೆಲ್ ಈಗ ತಂಬ ಇಂಜುರಿಯಿಂದ ಮುಂದಿನ ಪಂದ್ಯಕ್ಕೆ ಡೌಟ್ಫುಲ್ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ, ಲಿಂಕ್ ಇನ್ ಡಿಸ್ಕ್ರಿಪ್ಷನ್ ಅಂತ ಹೇಳ್ಬೋದು. Thank you.